ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. 7ನೇ ತರಗತಿ ಪದ್ಯಭಾಗ ಹಚ್ಚೇವು ಕನ್ನಡ ದೀಪ. ಈ ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಕೃತಿಕಾರರ ಪರಿಚಯ. ಕವಿ DS Karki. ಜನನ 1907ರ ನವೆಂಬರ್ 15ರಂದು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಹಿರೇಕೊಪ್ಪದಲ್ಲಿ ಜನಿಸಿದವರು. ಇನ್ನು ವೃತ್ತಿ ಕರ್ನಾಟಕದ ಪ್ರಸಿದ್ಧ ಕವಿಗಳಾದ ಇವರು ಪ್ರೌಢಶಾಲೆ ಶಿಕ್ಷಕರಾಗಿ ಸೇವೆಯನ್ನು ಪ್ರಾರಂಭಿಸಿ ಕೊನೆಯಲ್ಲಿ ಹುಬ್ಬಳ್ಳಿಯಲ್ಲಿ ಕಲಾ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ 1966ರಲ್ಲಿ ನಿವೃತ್ತರಾದರು. ಕೃತಿ ನಕ್ಷತ್ರಗಾನ, ಭಾವತೀರ್ಥ, ತನನತುಂ ಗೀತ ಗೌರವ, ಇನ್ನು ಕರಿಕೆ ತನಗಿಲು, ಕನ್ನಡ ಛಂದೋವಿಕಾಸ ಎಂಬ ಸಂಶೋಧನಾ ಪ್ರಬಂಧವನ್ನು ಸಹ ಬರೆದು ಕನ್ನಡಿಗರ ಮನ ಗೆದ್ದಿದ್ದಾರೆ. ಪ್ರತಿನಿಧಿಯಾಗಿ ಏಕೀಕರಣ ಕನಸ ಕಂಡವರು. ಇನ್ನು ಅಭ್ಯಾಸ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡದ ಕಂಪನ್ನು ಸೂಸುವಲ್ಲಿ ಏನನ್ನು ಚಾಚುತ್ತವೆ? ಕನ್ನಡದ ಕಂಪನ್ನು ಸೂಸುವಲ್ಲಿ ನಮ್ಮ ದೇಹವನ್ನು ಚಾಚುತ್ತೇವೆ. ಕಲ್ಪನೆಯ ಕಣ್ಣು ಹರಿಯುವ ತನಕ ಯಾವ ದೀಪಗಳನ್ನು ಹಚ್ಚುತ್ತೇವೆ? ಕಲ್ಪನೆಯ ಕಣ್ಣು ಹರಿಯುವ ತನಕ ಸಾಲು ದೀಪಗಳನ್ನು ಹಚ್ಚುತ್ತೇವೆ. ಇನ್ನು ನಮ್ಮವರು ಗಳಿಸಿದ ಹೆಸರುಳಿಸಲು ಎಲ್ಲರೂ ಏನು ಮಾಡುತ್ತೇವೆ? ನಮ್ಮವರು ಗಳಿಸಿದ ಹೆಸರುಳಿಸಲು ಕನ್ನಡಿಗರೆಲ್ಲರೂ ಒಂದೇಗೂಡಿ ಕನ್ನಡ ಮಾತೆಯನ್ನು ಪೂಜಿಸಬೇಕು. ನಮ್ಮನ್ನೆಲ್ಲರೂ ತೀಡುವ ನಾಡಿನಲ್ಲಿ ಯಾವ ಗೀತೆ ಹಾಡುತ್ತೇವೆ? ನಮ್ಮೆಲ್ಲರೂ ತೀಡುವ ನಾಡಿನಲ್ಲಿ ಮಂಗಳ ಗೀತೆಯನ್ನು ಹಾಡುತ್ತೇವೆ. ಕರುಳೆಂಬ ಕುಡಿಗೆ ಏನನ್ನು ಮೂಡಿಸುತ್ತೇವೆ? ಕರುಳೆಂಬ ಕುಡಿಗೆ ಮಿಂಚನ್ನು ಮೂಡಿಸುತ್ತೇವೆ. ಕೊಟ್ಟಿರುವ ಪ್ರಶ್ನೆ 2-3 ವಾಕ್ಯದಲ್ಲಿ ಉತ್ತರಿಸಿ. ಕನ್ನಡಿಗರು ಯಾವ ದೀಪವನ್ನು ಹಚ್ಚುತ್ತಾರೆ? ಕನ್ನಡಿಗರು ಶ್ರೀಮಂತಿಕೆಯನ್ನು ತೋರುವ ಒಲವನ್ನು ಬೆಳಗುವ ದೀಪವನ್ನು ಹಚ್ಚುತ್ತಾರೆ. ಏನನ್ನು ಮರೆತು ಏನನ್ನು ಎರೆದು ಹೇಗೆ ಕನ್ನಡದ ದೀಪ ಹಚ್ಚುತ್ತಾರೆ? ಕನ್ನಡಿಗರೆಲ್ಲರೂ ಈ ನಾಡಿಗಾಗಿ ಶ್ರಮಿಸುತ್ತಾ ಕಹಿಯನ್ನು ಮರೆತು ವಿಶಾಲವಾದ ಮನಸ್ಸಿನಿಂದ ನಾಡಿಗಾಗಿ ಒಲವನ್ನೆತ್ತು ಬರೆದು ಕನ್ನಡದ ದೀಪವನ್ನು ಹಚ್ಚಿ ಅದರ ಕಾಂತಿಯನ್ನು ಎಲ್ಲೆಡೆ ಬೆಳೆಯುತ್ತಾರೆ. ಕನ್ನಡ ಮಾತೆಯನ್ನು ಹೇಗೆ ಆದರಿಸುತ್ತಾರೆ? ಕನ್ನಡಿಗರು ಗಳಿಸಿದ ಹೆಸರನ್ನು ಉಳಿಸಲು ಕನ್ನಡಿಗರೆಲ್ಲರೂ ನಾವೆಲ್ಲರೂ ಒಂದು ಗೂಡಿ ಕನ್ನಡದ ಮಾತೆಯನ್ನು ಪೂಜಿಸುತ್ತಾ ಕೆಟ್ಟದ್ದನ್ನು ನಾಶ ಮಾಡುವ ಸಂಕಲ್ಪದಿಂದ ಮಂಗಳ ಗೀತೆಯನ್ನು ಹಾಡುತ್ತಾ ಕನ್ನಡದ ಶಾಂತಿಯನ್ನು ಬೆಳಗುವುದರ ಮೂಲಕ ಕನ್ನಡ ಮಾತೆಯನ್ನು ಆದರಿಸುತ್ತಾರೆ.
ಇನ್ನು ಕೆಳಗಿನ ಸಾಲುಗಳಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂದಿದ್ದಾರೆ. ಮೈ ಮರೆವೆಂದೇ ಕೂಡಿರುವ ಕೊಳೆಯ ಕೊಚ್ಚವ್ವ, ಹಚ್ಚಿರುವ ದೀಪದಲ್ಲಿ ತಾಯಿ ರೂಪ ಅಚ್ಚಳಿಯದಂತೆ ತೋರುವ, ನಮ್ಮದೆಯ ಮಿಡಿಯುವ ಮಾತಿನಲ್ಲಿ ಮಾತೆಯ ಪೂಜೆ ಮಾಡುವ, ಕರುಳೆಂಬ ಕುಡಿಗೆ ಹಚ್ಚೇವು ಕನ್ನಡ ದೀಪ, ಹಚ್ಚೇವು ಕೊಚ್ಚೇವು ಬಾಚೇವು ಒಂದುಗೂಡಿದೆವು, ಮರೆತೇವು ಈಕ್ವಲ್ ಟು ತೆರೆದೇವು ಈಕ್ವಲ್ ಟು ಎರೆದೇವು, ಬೀರೇವು ಈಕ್ವಲ್ ಟು ತೋರೇವು ತೋರೇವು, ಮಾಡುವೆವು ಹಾಡುವೆವು ತೊರೆದೇವು, ಕಡದೇವು ಪಡೆದೇವು ಕೊಡದೇವು, ಬೀರೇವು ತೋರೇವು ತೋರೇವು, ಶಿಯೆಬಗಿ ಸಾಯಿ ಬಿಡಿ ಅವರ ತಪ್ಪ ಕ್ಷಮಿಸುವೆಂದು. ಈ ಪದ್ಯದಲ್ಲಿ ಬರುವ ಪ್ರಾಸಪದವನ್ನು ಪಟ್ಟಿ ಮಾಡಿದ್ದಾರೆ. ಜಡಿ ಅಂದ್ರೆ ಬಡಿಯ, ಕಮ್ಮಿಸುವೆಂದು ಅಂದರೆ ತಂದೆಗೆಂದು, ಬದುಕಿದ ತೊಡಗಿದ, ಕೈಗೆ ಕಾಲ್ಗೆ. ನಿಮಗೂ ಕೂಡ ಇವತ್ತಿನ ಹಚ್ಚೇವು ಕನ್ನಡ ದೀಪದ ಒಂದು ಪದ್ಯಭಾಗದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಿಂಚನಾ ಕನ್ನಡ ಕ್ಲಾಸಸ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, ಧನ್ಯವಾದಗಳು.